ಸಂವಿಧಾನನೇ ಗೊತ್ತಿಲ್ಲ, ಸಂವಿಧಾನ ವಿರೋಧ ಮಾಡೋರಿದ್ದಾರೆ ಈ ದೇಶದಲ್ಲಿ. ಅಂತ್ಯವರು ಮನುಷ್ಯ ವಿರೋಧಿಗಳು ಅಂತ ತಿಳ್ಕೋಬೇಕಾಗತ್ತೆ, ಮಾನವ ವಿರೋಧಿಗಳು. ನಮಗೆ ಒಂದು ಕ್ಲಾರಿಟಿ ಇರಬೇಕು ಜೀವನದಲ್ಲಿ, ಒಂದು ಕ್ಲಾರಿಟಿ ಇರಬೇಕು. ಸಂವಿಧಾನದ ಬಗ್ಗೆ ಕ್ಲಾರಿಟಿ ಇರಬೇಕು, ಪ್ರಜಾಪ್ರಭುತ್ವದ ಬಗ್ಗೆ ಕ್ಲಾರಿಟಿ ಇರಬೇಕು, ಸಾಮಾಜಿಕ ನ್ಯಾಯದ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು, ಜಾತ್ಯತೀತ ತತ್ವದ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು. ಈ ಕ್ಲಾರಿಟಿನೇ ಇಲ್ಲದೆ ಹೋದ್ರೆ ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಿ. ಅವ್ರು ಯಾರೋ ಹೇಳಿದ್ರು, ಅವ್ರು ಯಾರು ನೀವು, ನಮ್ಮ ವಿದ್ಯಾವಂತರು ಕೂಡ ಬಹಳ ಜನ ಜಾತಿ ಮಾಡಕ್ ಶುರು ಮಾಡ್ಕೊಂಡ್ಬಿಟ್ಟವ್ರೆ. ಇಷ್ಟು ವರ್ಷ ಆದರೂ ಕೂಡ ವಿದ್ಯಾವಂತರು ಜಾತಿ ಮಾಡ್ಕೊಳ್ಳೋದು, ಮೌಢ್ಯಗಳನ್ನು ಆಚರಣೆ ಮಾಡೋದು, ಕಂದಾಚಾರಗಳನ್ನು ಆಚರಣೆ ಮಾಡೋದು. ಬಸವಾದಿ ಶರಣರು ಹೇಳಿದ್ರು, ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ದೀವಿ ಅಂತ ಹೇಳಿದ್ರು, ಆದರೂ ಬಿಟ್ಟಿಲ್ಲ. ನಿನ್ಗೆ ಯಾಕಯ್ಯ ನಿನಗೆ ಅಂಗಿ ಇಲ್ಲ, ನಿನ್ಗೆ ಯಾಕಪ್ಪ ಹೊಟ್ಟೆಗೆ ಹಿಟ್ಟಿಲ್ಲ, ವಿದ್ಯೆ ಇಲ್ಲ, ಬಡವನಾಗಿದ್ದೀಯ ನೀನು, ಮನೆ ಇಲ್ಲ ಅಂತಂದ್ರೆ, ನಾನು ಕರ್ಮ ಸ್ವಾಮಿ, ನಾವೇನ್ ಮಾಡೋದು, ನನ್ನ ಹಣೆ ಬರಹ ಏನ್ ಮಾಡೋದು, ಹಣೆಯಲ್ಲಿ ಬರೆದ್ಬಿಟ್ಟಿದ್ದೆ ನನ್ನ ದೇವರು. ಯಾರಾದ್ರು ನೋಡಿದಾರ ಹಣೆಯಲ್ಲಿ ಬರೆದಿರೋದು ದೇವರು? ಯಾರು ಹಣೆಯಲ್ಲಿ ಏನು ಬರೆಯಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು 4 ಜನ ಅಣ್ಣ ತಮ್ಮಂದಿರು, ನಾವು 3 ಜನ ಹೊಲ ಉಳ್ತಾವ್ರೆ, ಅವ್ರು ಓದ್ಲೂ ಇಲ್ಲ, ನಾವೊಬ್ಬ ಮಾತ್ರ ಓದ್ದೆ. ಏನ್ ನನ್ನ ಮನೇಲಿ ಬರ್ದ್ಬಿಟ್ಟು ನಾ ದೇವರು ಹೋಗೋ ಮುಖ್ಯಮಂತ್ರಿ ಆಗ್ಬಿಡು ನೀನು ಅಂತ ಬರ್ದ್ಬಿಟ್ಟಿದ್ದ, ಅವನ್ನೆಲ್ಲ ಹೊಲ ಉಳು ಅಂತ ಬರ್ದಿದ್ದ. ಇವೆಲ್ಲ ನಾವು ವೈಚಾರಿಕತೆ ಬೆಳೆಸ್ಕೊಳ್ದೆ ಹೋದ್ರೆ, ವೈಜ್ಞಾನಿಕತೆ ಬೆಳೆಸ್ಕೊಳ್ದೆ ಹೋದ್ರೆ, ಕ್ಲಾರಿಟಿ ಇಲ್ಲದೆ ಹೋದ್ರೆ ಜೀವನದಲ್ಲಿ ವಿಚಾರಗಳ ಬಗ್ಗೆ ಭಾರಿ ಕಷ್ಟ ಆಗ್ತದೆ. ಗೊಂದಲ ಸಿಕ್ಕಾಕೊಂಡು ನಾವು ಗೊಂದಲದಲ್ಲಿ ಫಾಲೋ ಗೊಂದಲದಲ್ಲಿ ನಡ್ಕೊಳ್ಳೋ ಬಿಟ್ರೆ ಬೇರೆಯವರು ಅದನ್ನೇ ಗೊಂದಲನ ಹುಟ್ಟಾಕ್ತೀವಿ ನಾವು. ಅದಕ್ಕೋಸ್ಕರ ಗೊಂದಲ ಇರಬಾರ್ದು, ಕ್ಲಾರಿಟಿ ಇರಬೇಕು ಎಲ್ಲ ವಿಚಾರಗಳ ಬಗ್ಗೆ. ಈಗ ತತ್ವಗಳು ಇದಾವಲ್ಲ, ಇವೆಲ್ಲ ಜೀವನ ದರ್ಶನನೇ, ಇವೆಲ್ಲ ಜೀವನ ತತ್ವಗಳು ಇವೆಲ್ಲ. ಈ ಜೀವನ ತತ್ವಗಳನ್ನೇ ಮರೆತು ಬಿಟ್ರೆ ನಾವು ಹೆಂಗೆ ಸಮ ಸಮಾಜ ನಿರ್ಮಾಣ ಮಾಡೋದು? ಎಲ್ಲರೂ ಮುಖ್ಯವಾಹಿನಿಗೆ ಬರೋದು ಹೆಂಗೆ? ಜಾತಿ ವ್ಯವಸ್ಥೆ ಹೋಗೋದು ಹೆಂಗೆ? ವರ್ಗ ವ್ಯವಸ್ಥೆ ಹೋಗೋದು ಹೆಂಗೆ? ವರ್ಗನೂ ಹೋಗಲ್ಲ, ಜಾತಿನೂ ಹೋಗಲ್ಲ.